ಈ ಸಲ ಕಪ್ಪು ನಮ್ದೇ.
ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ಫೈನಲ್ ತನಕ ಬಂದು ನಾವು ಸೋತ್ವಿ. ಆದ್ರೆ ಅವತ್ ಆ ಸೀಸನ್ ಬಂದು ವಿರಾಟ್ ಕೊಹ್ಲಿಗೆ that was peak. ಆ ಪೀಕ್ ಮತ್ತೆ ರಿಟರ್ನ್ ಆಗ್ತಾ ಇದೆ, ಮತ್ತೆ ರಿಟರ್ನ್ ಆಗ್ತಾ ಇದೆ. Definitely twenty twenty five two thousand fifteen will repeat again, but ಈ ಸಲ ಕಪ್ ನಾವು ಗೆದ್ದೇ ಗೆಲ್ತೀವಿ.
ಓಕೆ, ಮೊನ್ನೆ ಲಾಸ್ಟ್ ಟೈಮ್ ಹೋಮ್ ಗ್ರೌಂಡ್ ಅಲ್ಲಿ ಸೋತಿದ್ದಾರೆ, ಇವತ್ತು ಏನಾಗ್ಬೋದು?
ಪಕ್ಕ ಗೆಲ್ಲಿದ್ದಾರೆ.
ಆ- ಅದೇ ಅದೇ ನೀವು ಹೋಮ್ ಗ್ರೌಂಡ್ ಬೇರೆ ಟೀಮ್ ನೋಡಿದ್ರೆ ಚೆನ್ನೈಗೆ ಹೋಗಿ ಚೆನ್ನೈಲಿ ಹೊಡೆದ್ ಬಂದ್ವಿ ಎಷ್ಟು ವರ್ಷ ಆದ್ಮೇಲೆ, ಹದಿನೇಳು ವರ್ಷ ಆದ್ಮೇಲೆ.
ಕೆ ಕೆ ಆರ್ ಅಲ್ಲಿ ಯಾರು ನೋಡಿದ್ವಿ? ಕೆ ಕೆ ಆರ್ ನೇ ಹೊಡೆದ್ವಿ.
ಮುಂಬೈ ಮುಂಬೈಯಲ್ಲಿ ಮುಂಬೈಯಲ್ಲಿ ಮೊನ್ನೆ ಮ್ಯಾಚ್ ಮುಂಬೈಯಲ್ಲಿ ಹೊಡೆದ್ ಬಂದಿದೀವಿ. ಹಾರ್ದಿಕ್ ಪಾಂಡ್ಯ ಆಡಿದ ಆಟ ನೋಡಿದ್ರೆ ಡೆಫಿನೆಟ್ ಆಗಿ ಮನೆಗೆ ಹೋಗ್ತಾ ಇದ್ವಿ ಅನ್ಕೊಂತಿದ್ವಿ. ಬಟ್ ಅದೇ ಅವರ ಅಣ್ಣ ಕೃಣಾಲ್ ಪಾಂಡ್ಯ ಸೂಪರ್ ಆಗಿ ಬೌಲಿಂಗ್ ಮಾಡಿ ನಮ್ಮ RCB ನ ಗೆಲ್ಸಿದ್ದಾರೆ. ಸೊ
ಇನ್ನೊಂದಿದೆ, RCB ಯಾವಾಗಲೂ ಬಾಯಿ ಬರ್ಸಿ ಬಂದು ಗೆಲ್ಲಿಸ್ತಾರೆ ಅಂತ ಹೇಳ್ತಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಈ ಸಲ ಹಂಗೆ ಗೆದ್ವಲ್ವಾ, ಅದೇ ಮಜಾ.
<laughs> ಅದೇ ಮಜಾ.
ipl ಮಜಾನೇ ಅದು. ಬಾಯಿಗೆ ಬಂದೇ ಗೆಲ್ಲಿಬೇಕು, ಅವಾಗ್ಲೇ ಮಜಾ.
ಇವತ್ತು ಹಂಗೆ ಆಗುತ್ತೆ ಏನು ಒಂದ್ ಸೈಡ್ ಆಗುತ್ತಾ ಅಂತ?
ಇಲ್ಲ, ಒಂದ್ ಸೈಡ್ ಆಗುತ್ತೆ. ಏನೇ ಆಗ್ಲಿ, ಈ ಸಲ ಇವತ್ತು RCBನೇ.
Home home team support definite ಆಗಿ ಇದ್ದೇ ಇರುತ್ತೆ. Ever green eighteen years cup ಗೆದ್ದಿಲ್ಲ ಅಂದ್ರೂ ಸರಿ, ever green R C B support ಯಾವಾಗ್ಲೂ ಸತತವಾಗ್ಲೂ ಇದ್ದೇ ಇರುತ್ತೆ.
ಹಂಡ್ರೆಡ್ ಇಯರ್ಸ್ ಆದ್ಮೇಲೇನು RCBನೇ.
ಕೊಹ್ಲಿ ಎಷ್ಟು ಹೊಡಿಬೋದು?
ಕೊಹ್ಲಿ ಡೆಫಿನೆಟ್ ಆಗಿ ಸೆಂಚುರಿ ಹೊಡಿತಾನೆ ಈ ಸಲ.
ಇನ್ನೊಂದು, ಹದಿನೆಂಟು ವರ್ಷ ಆದ್ರೂ ಕಪ್ ಗೆದ್ದಿಲ್ಲ,
ನಮ್ಮ ಆಸೆ ಗುರು, ಸೆಂಚುರಿ ಹೊಡಿಲೇಬೇಕು.
ಹದಿನೆಂಟು ವರ್ಷ ಆದ್ರೂ ಕಪ್ ಗೆದ್ದಿಲ್ಲ ಅಂದ್ರೆ ಈ ತರ ಲಾಯಲ್ ಫ್ಯಾನ್ ಇರೋ ಟೀಮ್ ಯಾವ ಟೀಮ್ ಇಲ್ಲ ವರ್ಲ್ಡ್ ಅಲ್ಲಿ. ಯಾವ ತರ ಯಾಕೋಸ್ಕರ ಈ ತರ ಫ್ಯಾನ್ಸ್?
ಖುಷಿ, ನಮ್ ಖುಷಿ. bengaluru ನಮ್ ಟೀಮ್, ಕೊಹ್ಲಿ.
ಹಸಿರು ಕನ್ನಡ, ನೆಲ ಕನ್ನಡ. ಸೊ ಕನ್ನಡದ ಅಭಿಮಾನಿ ಯಾವಾಗ್ಲೂ RCBಗೆ ಸಪೋರ್ಟ್ ಆಗಿ ಇದ್ದೇ ಇರ್ತಾರೆ.
ಸಪೋರ್ಟ್ ಆಗಿರೋದು,
ಸರ್, ಇನ್ನೊಂದು, ಈಗ ಮೊನ್ನೆ ಚಪಾಕ್ ಹೋಗ್ಬಿಟ್ಟು ಚೆನ್ನಾಗಿ ಚಚ್ಚಿ ಬಂದ್ರು, ನೆಕ್ಸ್ಟ್ ಇಲ್ಲಿ ಬಂದಾಗ ಏನಾಗ್ಬೋದು?
ನೆಕ್ಸ್ಟ್ ಮ್ಯಾಚ್
ಮೂರನೇ ತಾರೀಕು ಮೇ ಮೂರಕ್ಕೆ ಚೆನ್ನೈ ಮೇಲೆ.
ಚೆನ್ನೈ ಮೇಲೆ ಮೇ ಮೂರಕ್ಕೆ ಇದೆ.
ಈ ಸಲ ನೀವು ಸುಮ್ನೆ ನೋಡ್ತಾ ಇರಿ ಅಷ್ಟೇ, ನೋಡ್ತಾ ಇರ್ಬೇಕು, ಕೇಳೋದಿಲ್ಲ, ನೋಡ್ತಾ ಇರಿ, ಹೇಳೋದೇ ಬೇಡ. R C B.
Thank you.
ಈ ಸಲ ಕಪ್ ನಮ್ದೇ, ನಮ್ದೇ.
ಬನ್ನಿ ಬನ್ನಿ ಬನ್ನಿ.
RCB ಮ್ಯಾಚ್ ಬಂದಿದೀವಿ, RCB ಮ್ಯಾಚ್ ಬಂದಿದೀವಿ. ಸಖತ್ತಾಗಿ ಆಡ್ತಾರೆ ಇವತ್ತು. ಸೆಕೆಂಡ್ ಮ್ಯಾಚ್ bengaluru ಲ್ಲಿ ಗೆದ್ದೇ ಗೆಲ್ತಾರೆ ಇವತ್ತು ಹಂಡ್ರೆಡ್ ಪರ್ಸೆಂಟ್. virat kohli ಆಡೇ ಆಡ್ತಾರೆ. bengaluru ಬೆಂಗಳೂರೇ, ಈ ಸಲ ಕಪ್ ನಮ್ದೇ.
ಮೊನ್ನೆ ಹೋಮ್ ಗ್ರೌಂಡ್ ಅಲ್ಲಿ ಸೋತ್ಬಿಟ್ರು, ಇವತ್ತು ಡಿ ಸಿ ಹೊಡಿಬೋದು?
ಏನಿಲ್ಲ, ಅದು ಸ್ವಲ್ಪ ಟಾಸ್ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಯ್ತು. ಚೇಸಿಂಗ್ ಇವತ್ತು ಟಾಸ್ ಗೆದ್ಬಿಟ್ಟು ಚೇಸಿಂಗ್ ತಗೊಂಡೇ ತಗೊಂತಾರೆ. ಅವ್ರು ಟೂ ಟ್ವೆಂಟಿ ಹೊಡೆದು ಚೇಸ್ ಮಾಡೇ ಮಾಡ್ತಾರೆ.
ಈಗ ಮೊನ್ನೆ ಮುಂಬೈ ಮೇಲೆ ಲಾಸ್ಟ್ ಮೂಡ್ ಬಾಯಿ ಬರ್ಸಿಬಿಟ್ಟು ಗೆಲ್ತಿದ್ರು, ಇವಾಗ ಹೆಂಗೆ ಯಾವ ತರ ಆಗ್ಬೋದಾ?
ಹಾ, ಆ ತರ ಸಾಧ್ಯನೇ ಇಲ್ಲ ಸರ್. ಒನ್ ಸೈಡೆಡ್ ಹೊಡಿತಾರೆ, ಒನ್ ಸೈಡೆಡ್ ಹೊಡಿತಾರೆ. ಪಕ್ಕ.
ಚೇಸ್ ಮಾಡೇ ಮಾಡ್ತಾರೆ.
ಜೈ R C B.
Okay, ಈ ಸಲ ಟೀಮ್ ಹೇಗಿದೆ ಸರ್?
ಸರ್, ಟೀಮ್ ತುಂಬಾ ಚೆನ್ನಾಗಿದೆ, ಬ್ಯಾಲೆನ್ಸ್ ಟೀಮ್ ಇದೆ ಈ ಸಲ, ಓಕೆನಾ? ಎಲ್ಲ bowling department, batting department, fielding ಪ್ರತಿಯೊಂದು ಒಳ್ಳೆ ಆ, ಇದು ಫುಲ್ ಬ್ಯಾಲೆನ್ಸ್ ಟೀಮ್ ಇದೆ. ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಸರ್.
ರಜತ್ ಪಾಟೀದಾರ್ ಕ್ಯಾಪ್ಟನ್ಸಿ ಕೊಟ್ಟಿದ್ದು ಎಷ್ಟರ ಮಟ್ಟಿಗೆ ಟೀಮಿಗೆ ಹೆಲ್ಪ್ಫುಲ್ ಆಗ್ಬೋದು?
ತುಂಬಾ ಹೆಲ್ಪ್ಫುಲ್ ಆಗಿದೆ ಸರ್.
ತುಂಬಾ ತುಂಬಾ ಮಟ್ಟಿಗೆ ಹೆಲ್ಪ್ಫುಲ್ ಆಗಿದೆ.
ಅವರು ಒಬ್ಬ ಕಾಮ್ ಕ್ಯಾಪ್ಟನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅಗ್ರೆಸಿವ್ನೆಸ್ ಇಲ್ಲದೆ ಇದ್ರು ಕೂಡ ಟೀಮ್ ನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ಬಿಟ್ಟು ತುಂಬಾ ಚೆನ್ನಾಗಿ ಆಡಿಸ್ಕೊಂತ ಹೋಗ್ತಾ ಇದ್ದಾರೆ. ಇಂಥ ಕ್ಯಾಪ್ಟನ್ ತುಂಬಾ ಸಿಕ್ಕಿರೋದು RCB ತುಂಬಾ ಒಳ್ಳೇದು.
RCB ಫೈನಲ್ ಏನ್ ಹೇಳ್ತೀರಾ sir?
Sir, RCB ಈ ಸಲ ಹಂಡ್ರೆಡ್ ಪರ್ಸೆಂಟ್ ಕಪ್ ಗೆಲ್ಲುತ್ತೆ ಸರ್. ಯಾಕೆ ಅಂದ್ರೆ ಅದು ನಾ ಇದರಿಂದ ಹೇಳ್ತಿಲ್ಲ, ಒಳ್ಳೆ ಟೀಮ್ ಇದೆ. ನೀವು ಯಾವುದೇ ಹತ್ತು ಟೀಮ್ ಅಲ್ಲಿ ನೋಡಿದ್ರು RCB ನಿಮಗೆ ಟಾಪ್ ಟೂ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಬೇರೆ ಟೀಮ್ಗಳಿಗೆ ಏನ್ ಹೇಳ್ತೀರಾ?
ಓಕೆ, ಮೊನ್ನೆ
ಬೇರೆ ಟೀಮ್ಗಳಿಗೆ ಏನಿಲ್ಲ, ಬೆಟರ್ ಲಕ್ ನೆಕ್ಸ್ಟ್ ಟೈಮ್ ಅಂತ ಹೇಳ್ತೀವಿ.
ಈಗ ಮೊನ್ನೆ ಚೆನ್ನೈ ಈಗ ನಾಲ್ಕು ನಾಲ್ಕು ಸೋತಿದ್ದಾರೆ
ಆಮೇಲೆ RCB ಇಂದ ಎದುರ್ಕೊಂಡಿರಿ ಅಂತ ಹೇಳಿ.
ಹಾ.
ಚೆನ್ನೈ ಟೀಮು.
ಓಕೆ.
ಮೊನ್ನೆ bengaluru ಚೆನ್ನಾಗಿ ಹೊಡೆದು ಚಪಾಕಲ್ಲಿ. ನೆಕ್ಸ್ಟ್ ಮೂರನೇ ತಾರೀಕು ಇಲ್ಲೇ ಹೋಮ್ ಗ್ರೌಂಡ್ ಅಲ್ಲಿ ಇದೆ ನಮ್ಮಲ್ಲಿ, ಏನ್ ಹೇಳ್ತೀರಾ?
ಚೆನ್ನೈ ಟೀಮು ಇನ್ಮೇಲೆ bengaluru ಲ್ಲಿ ಬರೋಕ್ಕೂ ಹೆದರುತ್ತಾರೆ ಸರ್.
ಕರೆಕ್ಟ್,
bengaluru ಇಗೆ ಇನ್ನು ಬರೋಕ್ಕೂ ಹೆದರುತ್ತಾರೆ, ಆ ತರ ಹೊಡೆದಿದೀವಿ ಮೊನ್ನೆ. ಇನ್ಮೇಲೆ ಚೆನ್ನೈ ಅಂದ್ರೆ ಎದುರ್ಕಣ ಮಾತೇ ಇಲ್ಲ, bengaluru ಅಂದ್ರೆ ಚೆನ್ನೈ ಎದುರ್ಕೋಬೇಕು ಅಷ್ಟೇ.
ಕರೆಕ್ಟ್.
ಜೈ RCB.
ಜೈ RCB.
ಪಕ್ಕ ಗೆದ್ದ ಗೆಲ್ತಾರೆ.
ಸೊ ಈ ಸಲ ಕಪ್ ನಮ್ದೇ. ಸೊ ಈ ಸಲ ಆಕ್ಚುಲಿ ಟೀಮ್ ಒಂಥರ ಸ್ಟ್ರಾಂಗ್ ಆಗಿದೆ. ಸೊ ಮಿಡಿಲ್ ಆರ್ಡರ್ ಅಟ್ಯಾಕ್ ಆಗಲಿ, ಬೌಲಿಂಗ್ ಅಟ್ಯಾಕ್ ಆಗಲಿ, ಮೇನ್ ಥಿಂಗ್ ನಾವು ಚೇಸ್ ಮಾಡಿದ್ರೆ ಈ ಮ್ಯಾಚ್ ಹಂಡ್ರೆಡ್ ಪರ್ಸೆಂಟ್ ನಮ್ದೇ ಮ್ಯಾಚು.
ಓಕೆ, ಯಾವಾಗ್ಲೂ ನಮ್ಗೆ ಹೋಮ್ ಗ್ರೌಂಡ್ ಅಲ್ಲಿ RCB ಸ್ವಲ್ಪ ಸಪೋರ್ಟ್ ಇಲ್ಲ, ಅಂದ್ರೆ ಆಡೋದು ಫೇವರ್ ಇಲ್ಲ, ಸೋಲ್ತಾ ಇರ್ತಾರೆ ಪ್ರತಿ ಸಲ.
ಸರ್, ನೋಡೋ ಪ್ರಕಾರ
ಈ ಸಲ ಏನಾಗ್ಬೋದು?
ಬಟ್ ಈ ಸಲ ಹಂಡ್ರೆಡ್ ಪರ್ಸೆಂಟ್ ನಮ್ದೇ ಮ್ಯಾಚ್ ಇದೆ. ಸೊ ಆಲ್ಮೋಸ್ಟ್ ನಾವೇ ವಿನ್ ಆಗ್ತೀವಿ. ಸರ್, ಟೀಮ್ ಟೀಮ್ ಪ್ರಕಾರ ಹೋದ್ರೂ ತುಂಬಾ ಚೆನ್ನಾಗಿದೆ team. So middle order batsmans ಆಗಿರ್ಬೋದು, ಬೌಲಿಂಗ್ ಅಟ್ಯಾಕ್ ಜೋಶ್ ಹೇಜಲ್ವುಡ್ ಆಗಿರ್ಬೋದು, ಸುಯಶ್ ಶರ್ಮಾ ಆಗಲಿ, ಸೊ ತುಂಬಾ ಚೆನ್ನಾಗಿದೆ ಟೀಮ್ ಈ ಸತಿ. ಸೊ ಈ ಸಲ ಕಪ್ ನಮ್ದೇ ಅಂತ ಹೇಳ್ತೀವಿ.
ಈಗ ಮುಂಬೈ ಮೇಲೆ ಯಾವಾಗಲೂ ಬಾಯಿ ಬರ್ಸಿ ಗೆಲ್ತಾರೆ, ಇವತ್ತು ಆ ತರ ಇರುತ್ತಾ?
ಈ ತರ ಇದು ಇವತ್ತು ಆಲ್ಮೋಸ್ಟ್ ಆ ಥರ ಇರಲ್ಲ. ಸೊ ಆಲ್ಮೋಸ್ಟ್ ನಮ್ದು ಚೇಸಿಂಗ್ ಬರುತ್ತೆ. ಸೊ ವಿರಾಟ್ ಕೊಹ್ಲಿ virat kohli ಆಲ್ಮೋಸ್ಟ್ ನಮಗೆ ಸೆಂಚುರಿ ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ ಈ ಮ್ಯಾಚಲ್ಲಿ. ನೋಡೋಣ ಏನಾಗುತ್ತೆ ಅನ್ನೋದು. Eagerly waiting for that one.
Madam ಕೊಡಿ sir. Madam
R C B two hundred plus score. R C B win.
ಬನ್ನಿ brother,
King Kohli hundred, King Kohli hundred.
R C B win. King Kohli hundred.
ಹೇಳಿ ಸರ್.
ಎವ್ನಿ ಹುಡ್ಕೋನು. ಹಾ, ಇಲ್ಲ ಎಲ್ಲ ನಿಂತ್ಕೊಳ್ಳೋಣ. ಬನ್ನಿ, ಬಂದ್ಬಿಡಿ, ಈ ಕಡೆ ಬಂದ್ಬಿಡಿ. ಎಲ್ರು ಬನ್ನಿ, ಎಲ್ರು ಬನ್ನಿ. ಒಂದ್ಸಲ ಕೂಗು.
ನಾನು ಇಟ್ಕೊಂತೀನಿ.
ಹಾ, ಕೂಗಡ್ರಿ, ಕೂಗ ಹೇಳ್ರಿ, ಹೇಳ್ರಿ.
ಹೇಳಿ.
ಇವತ್ತು RCB ಮ್ಯಾಚ್ ಇದೆ, ನೋಡಕ್ ಬಂದಿರ, ಹೇಗೆ ಅನಿಸ್ತದೆ?
ಹಾ, ತುಂಬಾ ಖುಷಿ ಆಗ್ತಿದೆ. ಫಸ್ಟ್ ಟೈಮ್ ಬಂದಿದ್ದೀನಿ ನೋಡೋಕ್ಕೆ. ನಾವು ಕಲಬುರಗಿಯಿಂದ ಬಂದಿರೋದು, ಕಲಬುರಗಿಯಿಂದ ಬಂದಿದ್ದೀವಿ. ಓ ವಿರಾಟ್ ಹಾ, ಪಕ್ಕ ವಿನ್ ಆಗ್ತಾರೆ.
ಇವತ್ತು ವಿನ್ ಆಗ್ತಾರಾ RCB? ಈಗ ಮೊನ್ನೆ ಹೋಮ್ ಗ್ರೌಂಡ್ ಅಲ್ಲಿ ಸೋತ್ಬಿಟ್ಟಿದ್ರು ಚಿನ್ನಸ್ವಾಮಿಲಿ, ಪಕ್ಕ ಗ್ಯಾರಂಟಿ.
ಇಲ್ಲ, ಯಾ- ಪಕ್ಕ ವಿನ್ ಆಗ್ತಾರೆ, ಪಕ್ಕ ಗ್ಯಾರಂಟಿ ವಿನ್ ಆಗ್ತಾರೆ. ಏನ್ ಸರ್?
ಎಷ್ಟು ಹೊಡಿತಾರೆ? ಎಷ್ಟು ಹೊಡಿತಾರೆ ಅಂತ ಇವತ್ತು
ಟೂ ಹಂಡ್ರೆಡ್ ಕ್ರಾಸ್ ಆಗ್ತಾರೆ. ಹಾ, ಮಿನಿಮಮ್.
virat kohli ಸೆಂಚುರಿ ಮಾಡ್ಬೋದಾ?
ಹಾ, ಇನ್ನೂ ಗೊತ್ತಿಲ್ಲ. ಟೂ ಹಂಡ್ರೆಡ್ ಮಾಡ್ಬೋದು, ಏಯ್ಟಿ ಏಯ್ಟಿ ಕ್ರಾಸ್ ಆಗುತ್ತೆ. ಹೌದು.
ಹೌದು ಸರ್,
ಆ, ಮೊನ್ನೆ ಎಲ್ಲ ಮ್ಯಾಚ್ ಎಲ್ಲ ಹೇಗೆ ಆಡಿದ್ರು RCB ಅವರು?
ತುಂಬಾ ಚೆನ್ನಾಗಿ ಆಡಿದ್ರು ಸರ್. ಆ ಒಂದು ಜೋಶಿಂದ ಇವತ್ತು ಬಂದಿದ್ದೀವಿ ನಾವು. ಟಿಕೆಟ್ ಸಿಗ್ಲಿಲ್ಲ ಆದ್ರೂ ಬ್ಲ್ಯಾಕ್ ಟಿಕೆಟ್ ಅಲ್ಲಿ ತಗೊಂಡು ಬಂದಿದ್ದೀವಿ. ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿ ಜನ ಎಲ್ಲ ನೋಡಿ ತುಂಬಾ ಖುಷಿ ಆಗ್ತಿದೆ. ಇವತ್ತು ಚೆನ್ನಾಗಿ ಆಡ್ಬೇಕು, ಇವತ್ತು ವಿನ್ ಆಗ್ತಾರೆ, ಗ್ಯಾರಂಟಿ ವಿನ್ ಆಗ್ತಾರೆ,
ಮೊನ್ನೆ ಹೋಮ್ ಗ್ರೌಂಡ್ ಅಲ್ಲಿ ಸೋತಿದ್ರು, ಮೊನ್ನೆ ಹೋಮ್ ಗ್ರೌಂಡ್ ಇಲ್ಲೇ ಸೋತಿದ್ರು, ಇವತ್ತು ಗೆಲ್ಬೋದಾ?
ಖಂಡಿತ ಗೆಲ್ತಾರೆ. ಆ ಜೋಶಿಂದ ನಾವು ಬಂದಿದ್ದೀವಿ, ಖಂಡಿತ ಗೆದ್ದೇ ಗೆಲ್ತಾರೆ.
ಯಾಕಂದ್ರೆ ಯಾವಾಗಲೂ ಚಿನ್ನಸ್ವಾಮಿಲಿ ಸೋಲ್ತಾ ಇದ್ದಾರೆ.
ಯಾವಾಗಲೂ ಚಿನ್ನಸ್ವಾಮಿ ಸೋಲ್ತಾ ಇದ್ದಾರೆ, ಔಟ್ ಸೈಡ್ ಗೆಲ್ತಾ ಇದ್ದಾರೆ.
ಇಲ್ಲ, ಇವತ್ತು ರಿವರ್ಸ್ ಆಗುತ್ತೆ ನೋಡಿ ನೀವು, ಖಂಡಿತ ರಿವರ್ಸ್ ಆಗುತ್ತೆ. ಇವತ್ತು ಗೆದ್ದೇ ಗೆಲ್ತಾರೆ.
ಆ, ಕೊಹ್ಲಿ ಸೆಂಚುರಿ ಹೊಡಿಬೋದಾ?
ಅಂದ್ರೆ ಕೊಹ್ಲಿ ಯಾ- ಯಾವ ರೀತಿ ಆಡ್ಬೋದು ಇವತ್ತು?
ಕೊಹ್ಲಿ ಆಡ್ತಾರೆ, ಫಿಫ್ಟಿ ಪ್ಲಸ್ ಹೊಡಿತಾರೆ ಇವತ್ತು.
ಸೆಂಚುರಿ.
ಆ, yes.
ಹೇಳು, ಒಟ್ಟಿಗೆ ಕೊಡಿ.
ಹೌದು.
ನಿಮಗೆ ನಿನಗೆ ಯಾವ ಪ್ಲೇಯರ್ ಇಷ್ಟ ಪುಟ್ಟ?
ಯಾರು ಪ್ಲೇಯರ್ ಇಷ್ಟ?
ವಿರಾಟ್.
ಯಾಕೆ ಯಾಕೆ?
ಚೆನ್ನಾಗಿ ಆಡ್ತಾರೆ.
ಚೆನ್ನಾಗ್ ಆಡ್ತಾನೆ, ಸೆಂಚುರಿ ಹೊಡಿತಾನೆ.
ಈ ಸಲ ಟೀಮ್ ಹೇಗಿದೆ?
ಸೂಪರ್ ಆಗಿದೆ.
ಆ, ರಜತ್ ಪಾಟಿದಾರ್ ಕ್ಯಾಪ್ಟನ್ಸಿ ಕೊಟ್ಟರೆ ತುಂಬಾ ಒಳ್ಳೇದಾ R C B?
ಹಾ.
ಅದೊಂದು ಖುಷಿ ಇದೆ ಸರ್, ಖಂಡಿತ ಖುಷಿ ಇದೆ.
ಅಂದ್ರೆ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀರಾ ಒಳಗಡೆ?
ನೋಡ್ಬೇಕು, ಅಲ್ಲಿ ಜನ ನೋಡ್ಕೊಂಡು ನಾವು ಜೋಶಲ್ಲಿ ಆಟ ಆಡ್ತೀವಿ ಸರ್. ಅವ್ರಿಗಿಂತ ಅವ್ರಿಗಿಂತ ಚೆನ್ನಾಗಿ ನಾವು ಖುಷಿ.
ಮುಂಚೆ ಮುಂಚೆ ಏನಾದ್ರು ಸ್ಟೇಡಿಯಂ ಒಳಗಡೆ ಹೋಗಿದ್ರಾ? ಮುಂಚೆ ಸ್ಟೇಡಿಯಂ ಒಳಗಡೆ ಹೋಗಿದ್ರಾ?
ಹೋಗಿದ್ವಿ ಹೋಗಿದ್ವಿ ಹೋಗಿದ್ವಿ.
ಓಕೆ, ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀರಾ?
ಹೌದು.
ಏನಾದ್ರು ಫುಲ್ ಜೋಶ್, ಏನಾದ್ರು ಸಿಕ್ಸ್ ಗಿಕ್ಸ್ ಕೊಡೋದು ವಿರಾಟ್ ಕೊಹ್ಲಿ ಅವರು?
ಇಲ್ಲ, ವೇವ್ಸ್ ಅಲ್ಲಿ ಜಾಸ್ತಿ ಇದು ಮಾಡ್ತೀವಿ ನಾವು. ತುಂಬಾ ಚೆನ್ನಾಗಿರುತ್ತೆ. Okay, thank you, thank you.
ಇಡಿ, ಇಡಿ.
ಧೋನಿ ಧೋನಿ ಧೋನಿ, ಜೈ RCB. ನಾವು
ಒಂದ್ ನಿಮಿಷ, ಒಂದ್ ನಿಮಿಷ ಬ್ರೋ, ಒಂದ್ ನಿಮಿಷ.
ಧೋನಿ ಧೋನಿ ಅಂತ ಒಮ್ಮೆ ಜೈ RCB ಅಂತ ಇದೀರಾ?
ನಾವು ಧೋನಿ ಅಭಿಮಾನಿ, ಬಟ್ RCB ಗೆಲ್ಬೇಕು, ಕಪ್ ಗೆಲ್ಬೇಕು. ಈ ಸರಿ ಕಪ್ ನಮ್ದೇ.
ಯಾಕೆ ಯಾಕೆ?
ಜೈ ಧೋನಿ. ನಾವು ಕರ್ನಾಟಕದ ರೀ,
ಅಲ್ಲ ಅಲ್ಲ, ಧೋನಿ ಅಭಿಮಾನಿ ಅಂತೀರಾ, ಮತ್ತೆ ಚೆನ್ನೈ ಗೆಲ್ಬೇಕು ಅಂತಲ್ವಾ?
ಕರ್ನಾಟಕದಾಗ ಹುಟ್ಟಿ ಕರ್ನಾಟಕದಾಗ, ಬಟ್ ನಾವು Dhoni for ever, M S D for ever. Dhoni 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 ಇಷ್ಟ, ಬಟ್ ನಮ್ಮ ಕರ್ನಾಟಕ ನಮ್ಗೆ RCB ಗೆಲ್ಬೇಕು, ಕಪ್ ನಮ್ದೇ ಈ ಸರಿ.
ಓಕೆ ಬ್ರೋ.
ಜೈ ಧೋನಿ.
ವಿರಾಟ್ ನಿಮ್ಗೆ?
ನಂಗೆ ಎ ಬಿ ಡಿವಿಲಿಯರ್ಸ್ ಅವ್ರಿಲ್ಲ, ಏನ್ ಮಾಡೋದು? ಈಗ ಇರೋರಲ್ಲಿ ವಿರಾಟ್.
ವಿರಾಟ್. ಓಕೆ, ಈ ಸಲ ನೋಡಿದ್ರೆ ಯಾರು ಟಾಪ್ ಫೋರ್ ಬರ್ಬೋದು, ಯಾವ ಟೀಮ್ ಬರ್ಬೋದು?
ನಂಗನ್ಸ ಬ್ಯಾಂಗ್ಳೂರ್ ಚೆನ್ನಾಗಿದೆ, ಪಂಜಾಬ್ ಚೆನ್ನಾಗಿದೆ, ಡೆಲ್ಲಿನೂ ಚೆನ್ನಾಗಿದೆ, ಮತ್ತೆ ಗುಜರಾತ್ ಚೆನ್ನಾಗಿದೆ. ಇರೋರು ಆಕ್ಚುಲಿ ಇರೋರೇ ಬರ್ತಾರಂತ ಅನ್ಸ್ತಾ ಇದೆ.
ಈಗ ಏನಿದೆ ಟೀಮು ಟಾಪ್ ಫೋರ್ ಅಲ್ಲಿ ಅವರೇ ಬರ್ತಾರೆ ಅಂತೀರಾ?
ಬಿಟ್ರೆ ಅವರೇ ಬರ್ತಾರೆ ಅನ್ಸುತ್ತೆ.
ಓಕೆ, ಇವತ್ತು ಫಸ್ಟ್ ಬ್ಯಾಟ್ ಮಾಡಿದ್ರೆ ಒಳ್ಳೇದಾ, ಸೆಕೆಂಡ್ ಬ್ಯಾಟ್ ಮಾಡಿದ್ರೆ ಒಳ್ಳೇದಾ ಇಲ್ಲಿ?
ನನ್ನ ಪ್ರಕಾರ ಚೇಸ್ ಮಾಡೋದು ಒಳ್ಳೇದಾಗುತ್ತೆ ಇವತ್ತು. ಲೈಕ್ ಲಾಸ್ಟ್ ಟೈಮ್ ನೋಡಿದ್ವಲ್ಲ, ಸ್ಟಾರ್ಟಿಂಗ್ ಅಲ್ಲಿ ಅವ್ರಿಗೆ ಎಷ್ಟು ಟಾರ್ಗೆಟ್ ಕೊಡಬೇಕು, ಪಿಚ್ ಹೆಂಗಿದೆ ಗೊತ್ತಾಗಲ್ಲ. ಸೊ ಚೇಸ್ ಮಾಡೋದು ಬೆಟರ್ ಅನ್ಸುತ್ತೆ.
ಸರ್, ಎಲ್ಲಿಂದ ಬರ್ತಾ ಇರೋದು?
ನಾವು ಹಾವೇರಿಯಿಂದ ಬರ್ತಾ ಇದ್ದೋ.
ಹಾವೇರಿಯಿಂದ ಬರ್ತಾ ಇರೋದು. ಮ್ಯಾಚ್ ನೋಡಿ ಟಿಕೆಟ್ ಸಿಕ್ಕಿದ್ಯಾ?
ಸಿಕ್ಕಿದೆ.
ಸಿಕ್ಕಿದ್ಯಾ? ಓಕೆ, ಇವತ್ತು RCB ಗೆಲ್ತಾರಾ?
ಪಕ್ಕ ಗೆಲ್ತಾರೆ.
ಯಾಕಂದ್ರೆ ಮೊನ್ನೆ ಹೋಮ್ ಗ್ರೌಂಡ್ ಅಲ್ಲಿ ಸೋತಿದ್ದಾರೆ, ಇವತ್ತು ಏನ್ ಗೆಲ್ಬೋದಾ?
ಹಾ, ಆದಷ್ಟು ಮಟ್ಟಿಗೆ ಪಕ್ಕ ಹೋಪ್ ಇದೆ ನಮ್ದ್ರಲ್ಲಿ.
ಪಕ್ಕ?
ಪಕ್ಕ.
ಗ್ಯಾರಂಟಿ?
ಪಕ್ಕ, ನೂರಕ್ಕೆ ನೂರು.
ಓಕೆ, ನಿಮ್ಗೆ ಫೇವರೇಟ್ ಪ್ಲೇಯರ್ ಯಾರು?
ಹಾ, ಕೊಹ್ಲಿ.
ಫೇವರೇಟ್ ಪ್ಲೇಯರ್ ಯಾರು? ಕೊಹ್ಲಿ.
ಕೊಹ್ಲಿ.
ಇವತ್ತೇನ ಸೆಂಚುರಿ ಹೊಡಿಬೋದಾ ಕೊಹ್ಲಿ ಅಂತ?
ಹಾ, ಒಂದ್ ಫಿಫ್ಟಿ ಫಿಫ್ಟಿ ಅಂತ ಖಂಡಿತ ಹೊಡೆದೇ ಹೊಡಿತಾರೆ.
ಸೆಂಚುರಿ ಹೊಡಿಬೋದಾ, ಏನ್ ಹೊಡಿತಾರೆ ಅಂತ?
ಫಿಫ್ಟಿ ಅಂತ ಖಂಡಿತ ಹೊಡೆದೇ ಹೊಡಿತಾರೆ.
ಓಕೆ, ಇದೇನು ಏನೇನಿದೆ, ಏನ್ ಬರ್ಕೊಂಡ್ ಬಂದಿದ್ದೀರಾ, ಎಲ್ಲಿಂದ ಬಂದಿದ್ದೀರಾ, ಎಲ್ಲಿಂದ ಬರ್ತಾ ನೀವು? ಅಂದ್ರೆ ಇದು.